ಹಾಯ್ ಗೆಳೆಯರೇ ಜಗದೀಶ್ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ ನೋಡಲು ಎತ್ತರವಾಗಿದ್ದು ಗೋಧಿ ಬಣ್ಣವನ್ನು ಹೊಂದಿದ್ದ ಅವನು ಸಿಟಿಯೊಂದರಲ್ಲಿ ವಾಸವಾಗಿದ್ದ ಅವನು ಸುಮಾರು ಎರಡು ವರ್ಷದಿಂದ ಒಂದೇ ಮನೆಯಲ್ಲಿದ್ದು ಸಿಟಿಗೆ ಹೊಸತರಲ್ಲಿ ಬಂದಾಗ ಅವನ ಜೀವನದಲ್ಲಿ ನಡೆದ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ ಜಗದೀಶ್ ಮನೆಯ ಎದುರಿಗೆ ಒಂದು ಕುಟುಂಬವಿದ್ದು ಅವರ ಮನೆಯಲ್ಲಿ ವೆಂಕಿ ಎಂಬುವರು ವಾಸವಾಗಿದ್ದರು ಅವರ ಮನೆಯ ಆಕೆ ಜಾನು ಇದ್ದಾರೆ ಅವರಿಗೆ ಕೇವಲ ಒಬ್ಬ ಮಗನಿದ್ದು ಹಾಸ್ಟೆಲ್ ಒಂದರಲ್ಲಿ ಉನ್ನತ ಶಿಕ್ಷಣದ ನಿಮಿತ್ತ ಬೇರೆ ಊರಿನಲ್ಲಿ ಇರುತ್ತಾನೆ ಹಬ್ಬಕ್ಕೆ ರಜೆ ಇದ್ದಾಗ ಬಂದು ಹೋಗುತ್ತಾನೆ ಇನ್ನೂ ಜಾನು ನೋಡಲು ಅಂದವಾಗಿದ್ದು ಅವರು ಅಗಲವಾದ ಮುಖ ನೀಲವಾದ ಕಪ್ಪು ಕೂದಲು ಉದ್ದನೆಯ ಮೂಗು ನೋಡಲು ಮೇಣಕೆಯಂತೆ ಇದ್ದಾರೆ ಇನ್ನು ನಾನು ಇಲ್ಲಿಗೆ ಬಂದಾಗಿನಿಂದ ಉಳಿದಂತೆ ಎಲ್ಲರಿಗೂ ಇರುವಂತೆ ನನಗೂ ಕೂಡ ಭಾವನೆಗಳು ಕನಸುಗಳು ಇದ್ದಿದ್ದರಿಂದ ಅವರನ್ನು ನೋಡುವ ಅವಕಾಶವನ್ನು ತಪ್ಪಿಸಿಕೊಳ್ಳುತ್ತಿದ್ದಿಲ್ಲ ರಂಗೋಲಿ ಹಾಕುವಾಗ ಅಂಗಳ ಕಸಗುಡಿಸುವಾಗ ಬಟ್ಟೆ ಒಣ ಹಾಕುವಾಗ ಹೀಗೆ ಸಮಯ ಸಿಕ್ಕಾಗೊಮ್ಮೆ ಸೌಂದರ್ಯವನ್ನು ನೋಡುತ್ತಿದ್ದೆ ಮೊದಲಿಂಗೆ ಈ ಕುಟುಂಬದವರು ನನ್ನ ಜೊತೆಗೆ ಮಾತನಾಡುತ್ತಿರಲಿಲ್ಲ ಆದರೆ ನೋಡು ದಿನ ಅವರ ಸಂಬಂಧಿಕರಿಗೆ ರಕ್ತದಾನ ಮಾಡಿದಾಗಿನಿಂದ ಅವರು ನನ್ನ ಜೊತೆಗೆ ಚೆನ್ನಾಗಿ ಮಾತನಾಡುತ್ತಿದ್ದರು ಇನ್ನೂ ನಾನು ಆಗಾಗ ಅವರ ಮನೆಗೆ ಹೋಗಿ ಬರುತ್ತಿದ್ದೆ ಇನ್ನು ನಾನು ಸಾಯಂಕಾಲ ಕೆಲಸ ಮುಗಿಸಿಕೊಂಡು ವಾಪಸ್ ಬರುವಾಗ ಜಾನು ಅವರು ಯಾವಾಗಲೂ ಕಟ್ಟೆಯ ಮೇಲೆ ಹರಟೆ ಹೊಡೆಯುತ್ತಿದ್ದರು ಮನೆಯಲ್ಲಿ ಏನಾದರೂ ವಿಶೇಷ ಅಡುಗೆ ಮಾಡಿದರೆ ಅವರು ನನ್ನನ್ನು ಊಟಕ್ಕೆ ಕರೆಯುತ್ತಿದ್ದರು ನಾನು ಕೂಡ ಅಂಕಲ್ ಸುತ್ತಾಟ ಇವರಿಗೆ ಹಾಲು ತರುವುದು ಕಿರಾಣಿ ತಂದು ಕೊಡುವುದು ಕರೆಂಟ್ ಬಿಲ್ ಕಟ್ಟುವುದು ಹೀಗೆ ಸಹಾಯ ಮಾಡುತ್ತಿದ್ದೆ ಒಂದು ದಿನ ಅಂಕಲ್ ಆಫೀಸಿಗೆ ಹೋದಾಗ ಅವರ ಮನೆಗೆ ಹೋಗಿದ್ದೆ ಆಗ ನಾನು ದೀಪಾವಳಿ ಕೆಲಸ ಜೋರು ನಡೆಯುತ್ತಿದೆ ಅಂತ ಕೇಳಿದಾಗ ಅವರು ಅಣ್ ಮಾಡಲೇಬೇಕಲ್ಲ ಸ್ವಲ್ಪ ಸಹಾಯ ಮಾಡು ಅಂತ ಕೇಳಿದಾಗ ನಾನು ಅವರಿಗೆ ಅವತ್ತು ಸಹಾಯ ಮಾಡಿದೆ ಆದರೆ ಮನೆ ಕೆಲಸ ಮಾಡುವಾಗ ಬಟ್ಟೆ ಅಸ್ತವ್ಯಸ್ತವಾಗಿ ನನಗೆ ಸೌಂದರ್ಯ ಕಾಣಿಸುತ್ತಿತ್ತು ಆ ಕಡೆಗೆ ನೋಡಬಾರದು ಎಂದು ಎಷ್ಟು ಪ್ರಯತ್ನಪಟ್ಟರೂ ಸಹಿತ ಮನಸ್ಸು ತಡೆಯದೆ ನೋಡುತ್ತಿದ್ದೆ ನನ್ನ ಕಣ್ಣುಗಳನ್ನೇ ನಾನು ನಂಬದಾದೆ ಅಷ್ಟೊಂದು ಸುಂದರವಾಗಿ ಇತ್ತು ಹೀಗೆ ನೋಡುತ್ತಾ ಇದ್ದಾಗಲೇ ಮತ್ತೊಬ್ಬ ಎದ್ದುಬಿಟ್ಟ ಅವರು ಕೂಡ ನನ್ನ ನೋಡುತ್ತಿದ್ದರು ಇದೇ ಹೊತ್ತಿಗೆ ಅವರ ದೃಷ್ಟಿ ಬೇರೆ ಕಡೆಗೆ ಹೋಗಿ ಓರೆಗಣ್ಣಿನಿಂದ ನೋಡುತ್ತಾ ಇದ್ದರು ಅವರಿಗೆ ಗೊತ್ತಾಗಬಾರದು ಎಂದು ನಾನು ಎಷ್ಟು ಪ್ರಯತ್ನಪಟ್ಟರೂ ಅವರು ನೋಡುತ್ತಾ ನಕ್ಕರು ಆಗ ನಾನು ಇದನ್ನ ಎಲ್ಲಿಡಲಿ ಈ ಡಬ್ಬಿಯನ್ನು ಎಲ್ಲಿ ಇಡಲಿ ಮೇಲೆ ಇಡಬೇಕಾ ಅಥವಾ ಸ್ಟೋರ್ ರೂಮ್ನಲ್ಲಿ ಇಡಬೇಕಾ ಎಂದಾಗ ಅವರು ಕೈಗೆ ಸಿಗುವ ಹಾಗೆ ಇದ್ದರೆ ನಾನೇ ತಗೋತಿದ್ದೆ ಆದರೂ ಇಲ್ಲೇ ಮುಂದೆ ನನಗೆ ನಿಲುಕುವ ಹಾಗೆ ಇಡುವ ಅಂತ ನಗುತ್ತಾ ಹೇಳಿದರು ನನಗೆ ಅವರ ಮಾತಿನ ಅರ್ಥವಾಯಿತು ಆಗ ನಾನು ನಿಮಗೆ ಬೇಕಾದಾಗ ಹೇಳಿ ನಾನೇ ಬಂದು ನಿಮಗೆ ತೆಗೆದುಕೊಡ್ತೀನಿ ನಿಮಗೆ ಯಾಕೆ ಕಷ್ಟ ಸುಮ್ಮನೆ ಮೇಲೆ ಹತ್ತೋಕೆ ಹೋಗಿ ಬಿದ್ದರೆ ನಿಮಗೂ ಕೂಡ ಕಷ್ಟ ಎಂದಾಗ ಅವರು ಅ ಸರಿಯೇ ಎಂದು ನಕ್ಕು ಹೇಳಿದರು ಆಮೇಲೆ ಅವರು ಏ ಥ್ಯಾಂಕ್ಸ್ ಅಂತ ಹೇಳಿದಾಗ ನಾನು ಇದರಲ್ಲೇನಿದೆ ಇಲ್ಲೇ ಇರ್ತೀನಿ ಅಲ್ವಾ ಬೇಕಾದಾಗ ಕರೆದರೆ ಬರ್ತೀನಿ ನಾನಿಲ್ಲ ಎಂದರೆ ಮನೆಯಲ್ಲಿ ವೆಂಕಿ ಇದ್ದಾರಲ್ಲ ಅವರು ನಿಮಗೆ ಬೇಕಾದಾಗ ಕೊಡ್ತಾರೆಯೇ ಎಂದು ನಗುತ್ತಾ ಹೇಳಿದೆ ಆಗ ಅವರು ಮುಖ ಸಪ್ಪೆ ಮಾಡಿ ಕೊಡ್ತಾರೆ ಕೊಡ್ತಾರೆ ಒಂದು ಕೆಲಸ ಕೂಡ ಮಾಡೋಲ್ಲ ಅವರು ಯಾವಾಗಲೂ ಕೆಲಸದಲ್ಲಿ ಬಿಸಿಯಾಗಿರುತ್ತಾರೆ ಯಾವಾಗಲೂ ಸುಸ್ತಾಗಿ ಬಂದ ಮೇಲೆ ಇವತ್ತು ನಾಳೆ ಅಂತ ಹೇಳ್ತಾರೆ ಎಂದರು ಆಗ ನಾನು ನೀವು ಯಾವುದರ ಬಗ್ಗೆ ಮಾತಾಡ್ತಾ ಇದ್ದೀರಿ ಎಂದಾಗ ಅವರು ಅದೇ ನಿಮ್ಮ ಅಂಕಲ್ ಆಫೀಸಿನಿಂದ ಬಂದ ಮೇಲೆ ಮನೆಯಲ್ಲಿ ಒಂದು ಕೆಲಸ ಕೂಡ ಮಾಡುವುದಿಲ್ಲ ನಾನೇ ಎಲ್ಲಾ ಮಾಡಬೇಕು ಎಂದು ಬೇಸರದಿಂದ ಹೇಳಿದರು ಇದೇ ಹೊತ್ತಿಗೆ ವೆಂಕಿ ಮನೆಗೆ ಬಂದಿದ್ದರಿಂದ ನಾನು ಅವರ ಜೊತೆಗೆ ಸೋಫಾ ಮೇಲೆ ಬಂದು ಕೂತ್ಕೊಂಡೆ ಅವರು ಬಂದು ಏನೋ ಇವತ್ತು ಡ್ಯೂಟಿಗೆ ಹೋಗಿಲ್ವಾ ಎಂದಾಗ ನಾನು ಹೋಗಿದ್ದೆ ಸ್ವಲ್ಪ ಬೇಗ ಬಂದೆ ಅಂತ ಹೇಳಿದೆ ಆಗ ಅವರು ಅ ಸರಿ ಇವತ್ತು ಇಲ್ಲೇ ಊಟ ಮಾಡು ಇವತ್ತು ಮೀನೂ ತಂದಿದ್ದೇನೆ ಎಲ್ಲರೂ ಸೇರಿ ಊಟ ಮಾಡೋಣ ಎಂದಾಗ ನಾನೂ ಆ ಬೇಡ ಹೊರಗೆ ಹೋಗ್ತೀನಿ ಏ ಎಂದೆ ಆಗ ಅವರು ಏ ಥ್ಯಾಂಕ್ಸ್ ಈ ಇತ್ತಿಲ್ಲ ಅಂತ ಈ ನನಗೂ ಮನೆಯಲ್ಲಿ ಬಯಸಿಕೊಂಡು ಬೇಜಾರಾಗಿತ್ತು ಇವತ್ತು ನೀನು ಸಹಾಯ ಮಾಡಿದ್ದಕ್ಕೆ ಥ್ಯಾಂಕ್ಸ್ ಅ ಅಂತ ಮತ್ತೊಮ್ಮೆ ಹೇಳಿದರು ಹೇಳಿದಾಗ ನಾನು ಏ ಥ್ಯಾಂಕ್ಸ್ ಏನು ಬೇಡ ಎಷ್ಟೋ ಸಲ ನನಗೆ ಊಟ ಕೊಟ್ಟು ಸಹಾಯ ಮಾಡಿದ್ದೀರಾ ಅಲ್ಲದೆ ಇಲ್ಲೇ ಮನೆ ಎದುರಿಗೆ ಇರ್ತೀನಿ ಅಲ್ವಾ ಎಂದು ಹೇಳಿದೆ ಆಗ ಅವರು ತಿನ್ನುವುದು ಹಾಗೆಲ್ಲ ಲೆಕ್ಕ ಹಿಡಿಬಾರದು ಸರಿ ಕೂತ್ಕೊಂಡಿರು ಅಂತ ಹೇಳಿ ಒಳಗೆ ಹೋದರು ಆಗ ಇವರು ಬಂದು ನನಗೆ ಟೀ ಕೊಟ್ಟರು ಹೀಗೆ ಅಲ್ಲೇ ಟೀ ಕುಡಿಯುತ್ತಾ ಕೂತಾಗ ಮತ್ತೊಮ್ಮೆ ಸೌಂದರ್ಯದ ದರ್ಶನವಾಯಿತು ಅದು ಅವರಿಗೂ ಗೊತ್ತಿತ್ತು ಆಮೇಲೆ ಅವರ ಕರಿಮಣಿ ಮಾಲೀಕನಿಗೆ ಏರಿ ನಿಮ್ಗೆ ಇಲ್ಲೀಟಿ ಇಟ್ಟಿದ್ದೇನೆ ನೋಡಿ ಅಂತ ಹೇಳಿ ಹೋದರು ಆಮೇಲೆ ಅವತ್ತು ಅಲ್ಲೇ ಊಟ ಮಾಡಿ ಮನೆಗೆ ಬಂದು ಆ ಸಿನಿಮಾವನ್ನು ನೋಡುತ್ತಾ ಕೈ ಕೆಲಸ ಮಾಡಿ ಸಮಾಧಾನ ಪಟ್ಟುಕೊಂಡು ರೆಸ್ಟ್ ಮಾಡಿದೆ ಹೀಗೆ ಒಂದಿಷ್ಟು ದಿನ ಆದ್ಮೇಲೆ ಒಂದು ದಿನ ನಾನು ರಜೆ ಹಾಕಿ ಇದ್ದಾಗ ಅವರು ಯಾಕೋ ಏನಾದರೂ ರಜೆ ಕೆಲಸ ಇದೆಯಾ ಎಂದಾಗ ನಾನು ಏ ಇಲ್ಲ ಇವತ್ತು ರಜೆ ಸಿನಿಮಾ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ ಆಗ ಅವರು ಹೌದು ನಿಮ್ಮ ಅಂಕಲ್ ನನ್ನ ಕರ್ಕೊಂಡು ಹೋಗೋದಿಲ್ಲ ನಾನು ಬರ್ತೀನೀಯ ಎಂದಾಗ ನಾನು ಅತ್ ಸರಿಯೇ ಎಂದು ಹೇಳಿದೆ ಆಗ ಅವರು ಏ ನೀನು ಮುಂದೆ ಹೋಗಿ ನನಗೂ ಸೇರಿ ಟಿಕೆಟ್ ತಗೋ ನಾನು ಸ್ವಲ್ಪ ಲೇಟಾಗಿ ಬರ್ತೀನಿ ಯಜಮಾನರಿಗೆ ಹೇಳಬೇಕು ಎ ಅಂತ ಹೇಳಿದರು ನಾನು ಸರಿಯೇ ಅಂತ ಹೇಳಿ ಮುಂದಿನ ಬಸ್ ನಿಲ್ದಾಣಕ್ಕೆ ಹೋಗಿ ನಿಂತಿದ್ದೆ ಅಷ್ಟೊತ್ತಿಗೆ ಅವರು ಅಲ್ಲಿಗೆ ಬಂದಾಗ ಒಂದೇ ಆಟೋದಲ್ಲಿ ಹೋದೆವು ಹೀಗೆ ಕುಳಿತಾಗ ನನಗೆ ಏನೋ ಮೃದುವಾದ ವಸ್ತು ತಾಗುತ್ತಲೇ ಇತ್ತು ಅದು ಅವರಿಗೆ ಗೊತ್ತಿದ್ದರು ಸುಮ್ಮನೆ ನಗುತ್ತಾ ಇದ್ದರು ನಾನು ನಕ್ಕು ಸುಮ್ಮನಾದೆ ಆಮೇಲೆ ಸಿನಿಮಾ ಥಿಯೇಟರ್ ಬಂದ ಮೇಲೆ ಕೊನೆಯ ಸಾಲಿನ ಟಿಕೆಟ್ ತಗೊಂಡು ಒಳಗಡೆ ಹೋದಾಗ ಅಲ್ಲಿ ಬಹಳ ಜನ ಇರಲಿಲ್ಲ ಅದು ಮಲಯಾಳಿ ಸಿನಿಮಾ ಆಗಿದ್ದರಿಂದ ಅಲ್ಲದೆ ಮಧ್ಯಾಹ್ನದ ಶೋ ಆಗಿದ್ದರಿಂದ ಬಹಳ ಕಡಿಮೆ ಜನ ಇದ್ದರು ಹೀಗೆ ಸಿನಿಮಾ ಶೋ ಶುರುವಾದ ಮೇಲೆ ಮಲಯಾಳಿ ಸಿನಿಮಾ ಆಗಿದ್ದರಿಂದ ಬೇರೆ ತರದ ದೃಶ್ಯ ಬಂದಾಗ ನಾನು ಕಣ್ಣು ಬಿಡದೆ ನೋಡ್ತಾ ಇದ್ದಾಗ ಅವರು ನನ್ನ ಮುಖ ನೋಡ್ತಾ ಇದ್ದರು ಕೊನೆಗೆ ಅವರು ಏ ಇದೇನೋ ಹೀಗೆ ನೋಡುತ್ತಾ ಇತ್ತೀಯಾ ಯಾವತ್ತೂ ಸಿನಿಮಾ ನೋಡಿಲ್ವಾ ಎಂದಾಗ ನಾನು ಮತ್ತೇನು ಮಾಡಬೇಕು ನನ್ನ ಕಷ್ಟ ನನಗೆ ಗೊತ್ತು ನಿಮಗೇನು ಗೊತ್ತಾಗುವುದಿಲ್ಲ ಇವಾಗ ಸುಮ್ಮನೆ ಸಿನಿಮಾ ನೋಡಿ ಅಂತ ಹೇಳಿದೆ ಆಮೇಲೆ ಅವರು ಈ ನನಗೆ ಯಾಕೋ ಈ ಸಿನಿಮಾ ಇಷ್ಟ ಆಗ್ತಾ ಇಲ್ಲ ನಾನು ಮನೆಗೆ ಹೋಗ್ತಾ ಇದ್ದೀನಿಗೆ ಎಂದಾಗ ನಾನು ಇವಾಗ ತಾನೇ ಸಿನಿಮಾ ಶುರುವಾಗಿದೆ ಅಂತ ಹೇಳಿದೆ ಅವರು ನೇರವಾಗಿ ಹೊರಗೆ ಬಂದರು ಆಮೇಲೆ ಅವರು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ನೀನು ಬರುವಾಗ ತಿನ್ನೋಕೆ ಏನಾದರೂ ತಗೊಂಡು ಬಾ ಅಂತ ಅಷ್ಟೇ ಹೇಳಿ ಹೋದರು ನಾನು ತಿನ್ನೋಕೆ ಬಿರಿಯಾನಿ ತಗೊಂಡು ಅಲ್ಲಿಂದ ಅವರ ಮನೆಗೆ ಹೊರಟೆ ನಾನು ಎಂದಿನಂತೆ ಅವರ ಮನೆಗೆ ಹೋದಾಗ ಅವರು ಅಲ್ಲೇ ಕೂತಿದ್ದರು ಯಾಕೆ ಸಿನಿಮಾ ಅರ್ಧಕ್ಕೆ ಬಿಟ್ಟು ಬಂದಿರಿ ಏನೋ ಒಂದೆರಡು ದೃಶ್ಯ ಇದ್ದೇ ಇರುತ್ತೆ ಅದಕ್ಕೆ ಎದ್ದು ಬಂದ್ರೆ ಎಂದಾಗ ಅವರು ಅದೆಲ್ಲ ಕಣೋ ನಾನೇನು ಮಾಡಿಯೇ ಇಲ್ವಾ ಯಾಕೋ ನನಗೆ ತಲೆನೋವು ಅದಕ್ಕೆ ಬಂದೆಯೇ ಎಂದು ಹೇಳ್ತಾ ಇದ್ದಾರೆ ನಾನು ಮನೆಯಲ್ಲಿಯೇ ಕುಳಿತು ಕಣ್ಣಿಗೆ ಸಾಕಾಗುವಷ್ಟು ಸೌಂದರ್ಯ ನೋಡ್ತಾ ಇದ್ದೆ ಆಗ ಅವರು ಅದನ್ನು ಗಮನಿಸಿ ಅಡುಗೆ ಮನೆಗೆ ಹೋದರು ನನಗೆ ಅವರ ವರ್ತನೆ ಕಂಡು ವಿಚಿತ್ರ ಎಂದು ಎನಿಸಿತು ಬಹುಶಃ ಅವರು ಚಹಾ ಮಾಡ್ತಾ ಇದ್ದಾರೆ ಎನಿಸಿತು ಅವರು ಕಿಟಾರನೆ ಕಿರುಚಿದರು ನಾನು ಇವತ್ತು ಏನಾಗಿದೆ ಇವರಿಗೆ ತಲೆ ಕೆಟ್ಟಿದೆಯಾ ಅಂತ ಒಳಗೆ ಹೋಗಿ ನೋಡಿದರೆ ನನಗೆ ಶಾಕ್ ಆಗಿತ್ತು ಆಗ ಅವರು ಸಿನಿಮಾದಲ್ಲಿ ನೋಡ್ತಾ ಇದ್ದೇ ಅಲ್ವಾ ಇವಾಗ ನೇರವಾಗಿ ನೋಡುವ ಅಂತ ಹೇಳಿದಾಗ ಅವತ್ತು ಅಲ್ಲಿಯೇ ಅಡುಗೆ ಮನೆಯಲ್ಲಿಯೇ ಆ ಕೆಲಸವನ್ನು ಮಾಡಿದೆ ಆಗ ನಾನು ಪ್ರತಿದಿನ ಆ ಸಿನಿಮಾ ನೋಡುತ್ತಾ ಕೈ ಕೆಲಸ ಮಾಡುತ್ತಿದ್ದೆ ಎಂದಾಗ ಅವರು ಇನ್ನದು ಅದೇ ಕತೆ ನೀನು ಇಲ್ಲಿಗೆ ಬಂದಾಗಿನಿಂದ ಈ ಕೆಲಸಕ್ಕೆ ಕಾಯುತ್ತಾ ಇದ್ದೆ ಇವಾಗ ಸಿಕ್ಕಿರುವ ಕೆಲಸ ಸರಿಯಾಗಿ ಮಾಡುವೆ ಎಂದರು ಆದರೆ ಅವತ್ತೇ ಮೊದಲು ಮತ್ತೆ ಕೊನೆಯಾಗಿತ್ತು ಅವತ್ತು ಅವರ ಮನೆ ಅವರ ಸಂಬಂಧಿಕರು ಬಂದುಬಿಟ್ಟಿದ್ದರು ಆದರೆ ಅದೃಷ್ಟ ಹೇಗೋ ಪಾರಾಗಿದ್ದೆ ಇದಾದ ಮೇಲೆ ಆಗಿದ್ದು ಮಾತ್ರ ದುರಂತ ಅವರು ಊರನ್ನೇ ಬಿಟ್ಟು ಹೋಗಬೇಕಾಯಿತು ಹಾಗಾಗಿ ಇದನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳದೆ ಇದನ್ನು ಕೇವಲ ಒಂದು ಕಥೆಯಂತೆ ನೋಡಬೇಕು ಇನ್ನೂ ಇಂಥವುಗಳಲ್ಲ ಕಾಲ್ಪನಿಕವಾಗಿದ್ದರಿಂದ ಇವನ್ನು ಕೇವಲ ಒಂದು ಕಥೆಯಾಗಿ ಮಾತ್ರ ಕಾಣಬೇಕು ಕೆಲವು ಕಾಲ್ಪನಿಕ ಘಟನೆಗಳನ್ನು ಸ್ಪೂರ್ತಿಯಾಗಿ ತೆಗೆದುಕೊಳ್ಳಬಾರದು ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯುತವಾಗಿ ಜೀವನ ನಡೆಯಬೇಕು ಇನ್ನು ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪುಗಳನ್ನು ಮಾಡಬಾರದು ಹೀಗಾಗಿ ನಾವು ನಮ್ಮ ಬದುಕನ್ನು ಹಸನಾಗಿಸುವಾಗ ಕತೆಗಳನ್ನು ಓದಬೇಕು ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು ಇನ್ನೂ ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪುಗಳನ್ನು ಮಾಡಬಾರದು ಏಕೆಂದರೆ ಪ್ರತಿಯೊಂದು ಘಟನೆಯು ಕತೆಗಳು ಕೆಟ್ಟ ಅಂತ್ಯವನ್ನು ಹೊಂದಿರುತ್ತವೆ ಹೀಗಾಗಿ ನಾವು ನಮ್ಮ ಬದುಕನ್ನು ಹಸನಾಗಿಸುವಾಗ ಕತೆಗಳನ್ನು ಓದಬೇಕು ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು ಆದರೆ ಯಾರೂ ಈ ಘಟನೆಯಂತೆ ಮಾಡಬಾರದು ಫ್ರೆಂಡ್ಸ್ ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ